ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ 11 ಡೇ ಡಯಟ್ ಹೇಗೆಲ್ಲ ಹೋಯಿತು ಏನು ಅನ್ನೋದು, ಹಾಗೆ ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಡಯಟ್ ಮಾಡಬೇಕಾದ್ರೆ ಡಿನ್ನರ್ ಯಾವ ಟೈಮಿಗೆ ಮುಗಿಸ್ಬೇಕು, ಏನೆಲ್ಲ ಡಿನ್ನರ್ ತಿನ್ಬೋದು ಅನ್ನೋದ್ರ ಬಗ್ಗೆನೇ ಇವತ್ತು ಮಾತಾಡೋಣ ಅಂದ್ಕೊಂಡಿದ್ದೀನಿ. ಸುಮಾರು ಜನ ಇವತ್ತು ಅದ್ರ ಬಗ್ಗೆನೇ ಕೇಳಿದ್ರಿ. ಸೊ ಹಾಗಾಗಿ ಇನ್ನು ನಿನ್ನೆ ನೈಟೇ ಇವತ್ತು ಬೆಳಗ್ಗೆ ದೋಸೆಗೋಸ್ಕರ 1 ಕಪ್ಪಷ್ಟು ಜೋಳ, 1 ಕಪ್ಪಷ್ಟು ಉದ್ದಿನ ಕಾಳು, ಅದಾದಮೇಲೆ 1.5 ಕಪ್ಪಷ್ಟು ಹೆಸ್ರು ಕಾಳು, ಅದ್ರ ಜೊತೆಗೆ ಅರ್ಧ ಕಪ್ಪಷ್ಟು ಅಕ್ಕಿ, ಒಂದು ಹಿಡಿಯಷ್ಟು ಕಡಲೆಬೇಳೆ ಹಾಕಿ ನೆನೆಸಿ ಬೆಳಗ್ಗೆ ಎದ್ದಿದ ತಕ್ಷಣವೇ ರುಬ್ಬಿಟ್ಟು ಇನ್ಸ್ಟೆಂಟಾಗಿ ಮಾಡ್ಕೊತೀನಿ ಸ್ನೇಹಿತರೆ. ಇದು ಆಂಧ್ರ ಸೈಡೆಲ್ಲ ಪೆಸರೆಟ್ಟು ಅಂತಾರೆ. ಸೊ ನಾನು ಸ್ವಲ್ಪ ಹೆಲ್ದಿಯಾಗಿ ಇರಲಿ ಅಂತ ಜೋಳ ಆ್ಯಡ್ ಮಾಡಿದ್ದೀನಿ ಇದರಲ್ಲಿ. ಹೆಸ್ರು ಕಾಳು, ಜೋಳ, ಅದಾದಮೇಲೆ ಒಂದು ಸ್ವಲ್ಪ ಅಕ್ಕಿ. ಕ್ವಾಂಟಿಟಿ ಇದೆಲ್ಲ ಹೆಸ್ರು ಕಾಳು 1.5 ಇರಲಿ, ಉದ್ದಿನ ಕಾಳು 1 ಕಪ್ ಇರಲಿ, ಜೋಳ ಇದ್ದರೂ ಹಾಕ್ಬೋದು, ಇಲ್ಲಾಂದ್ರೂ ಇಲ್ಲ. ಸೊ ನನ್ನ ಹತ್ರ ಇತ್ತು, ನಾನು ಹಾಕಿದ್ದೀನಿ. ಬರೀ ಅಕ್ಕಿ, ಇದು ಹೆಸ್ರು ಕಾಳು, ಅದಾದಮೇಲೆ ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ ಹಾಕ್ಕೊಂಡ್ರು ಕೂಡ ಓಕೆ. ಒಂದೇ ಒಂದು ಗ್ಲಾಸು ಉದ್ದಿನ ಕಾಳು ಹಾಕ್ಕೊಳ್ಳಿ. ಇದು 1.5 ಕಪ್ಪಷ್ಟು ಹೆಸ್ರು ಕಾಳು ಹಾಕ್ಕೊಳ್ಳಿ, ಒಂದು ಅರ್ಧ ಲೋಟದಷ್ಟು ಅಕ್ಕಿ ಹಾಕ್ಕೊಳ್ಳಿ. ಇದು ನಿಮ್ಗೆ ಆಪ್ಷನಲ್, ಬೇಕಾದರೆ ಹಾಕ್ಕೋಬೋದು. ಈ ಕಡಲೆಬೇಳೆ ಒಂದು ಹಿಡಿಯಷ್ಟು, ಓಕೆನಾ? ಸೊ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹೆಲ್ದಿ ವೈಸ್ ನೋಡಿದ್ರೆ ತುಂಬಾ ಪ್ರೋಟೀನ್ ಇರೋವಂತಹದ್ದು, ತುಂಬ ಒಳ್ಳೆಯದು, ಓಕೆನಾ? ಸೊ ನಾನು ಇತ್ತೀಚೆಗೆ ನೋಡ್ತಾ ಇರೋವಂಥದ್ದು ಏನಪ್ಪ ವೆಯ್ಟ್ ಲಾಸಲ್ಲಿ ಚೇಂಜಸ್ ಅಂತಂದರೆ, ನಾವು ಎಷ್ಟು ಪ್ರೋಟೀನ್ ಜಾಸ್ತಿ ತೊಗೊತೀವೋ ಅಷ್ಟು ಒಳ್ಳೆ ವೆಯ್ಟ್ ಲಾಸ್ ಅನ್ನೋದು ಸಿಗ್ತೈತೆ. ಹೆಲ್ತ್ಗೂ ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯದು. ಹಂಗಾಗಿನೇ ಸೊ ಕ್ವಾಂಟಿಟಿ ಅನ್ನೋದು ನೋಡ್ಕೊಳ್ಳಿ ಸ್ನೇಹಿತರೆ. ಹೆಸ್ರು ಕಾಳು ಮಾತ್ರ ಎಲ್ಲದಕ್ಕಿಂತ ಒಂಚೂರು ಜಾಸ್ತಿನೇ ಇರಬೇಕು, ಆ ಥರ ನೋಡಿಕೊಂಡು ಮಿಕ್ಕಿದ್ದೆಲ್ಲ ಸ್ವಲ್ಪ ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಂಡ್ರು ನೋ ಪ್ರಾಬ್ಲಮ್, ಓಕೆನಾ? ಸೊ ಹಾಗೆ ಇನ್ನು ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣವೇ ರುಬ್ಬಿಬಿಟ್ಟಿದ್ದೀನಿ. ಇನ್ನು ಇವತ್ತು ಬಂದ್ಬಿಟ್ಟು ಸಾರಿ, ನಾನು ವೆಯ್ಟ್ ಅನ್ನೋದು ಚೆಕ್ ಮಾಡೋಕ್ಕೆ ಹೋಗಿಲ್ಲ. ಏನಾಯಿತು ಅಂತಂದರೆ ಹೇಳ್ತೀನಿ. ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಸುಮಾರು 4 ಬೆಟ್ಟದ ನೆಲ್ಲಿಕಾಯಿನ ಬೀಜ ಎಲ್ಲ ಇದು ಮಾಡಿ ಅದರ ಜೊತೆಗೆ ಒಂದೇ ಒಂದು ಇಂಚಷ್ಟು ಶುಂಠಿ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದನ್ನು ಹಾಕ್ಕೊಬಿಟ್ಟು ಫುಲ್ಲು ಗ್ರೈಂಡ್ ಮಾಡ್ತಾಯಿದ್ದೀನಿ, ನೀರು ಹಾಕ್ಬಿಟ್ಟು ಅಷ್ಟೇ. ಅದನ್ನು ಶೋಧಿಸ್ಕೊಂಡ್ರೆ ನಿಮಗೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ರೆಡಿ ಆಗಿಬಿಡುತ್ತೆ. ಇದನ್ನು ಯಾವ ಟೈಮಲ್ಲಿ ತೊಗೋಬೇಕು ಅಂತ ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಥವಾ ರಾತ್ರಿ ಒಂದು ರಾತ್ರಿ ಅಂದರೆ ಸಾಯಂಕಾಲ ಒಂದು 4 ಗಂಟೆ ಆ ಟೈಮಲ್ಲೂ ಕೂಡ ತೊಗೊಬಹುದು. ಇನ್ನು ಇದರ ಬೆನಿಫಿಟ್ಸ್ ಏನಪ್ಪ ಅಂತಂದರೆ, ನಿಮಗೇನಾದರೂ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದೆ, ಸಾರಿ ಟಂಗ್ ಮಿಸ್ಟೇಕ್ ಆಯಿತು, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಅಂತಂದರೆ ಮಲಬದ್ಧತೆ ಆ ಥರ ಏನಾದರೂ ಇದೆ ಅಂತಂದರೆ ಈ ಜ್ಯೂಸ್ ಕುಡ್ದಿದ್ದೆ ಆದರೆ ಖಂಡಿತವಾಗ್ಲೂ ಖಂಡಿತವಾಗ್ಲೂ ನಿಮಗೆ ಕ್ಲಿಯರ್ ಆಗುತ್ತೆ. ಎಲ್ಲಿ ಮೂಲೆಯಲ್ಲಿದ್ದರೂ ಕೂಡ ಇದಾಗೋವಂಥದ್ದು, ಫ್ಲಶ್ ಔಟ್ ಆಗೋವಂಥದ್ದು ತುಂಬ ತುಂಬ ಒಳ್ಳೆಯದು, ಓಕೆನಾ? ಸೊ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಆದ್ದರಿಂದ. ಸೊ ಇನ್ನು ನಾನು ಜ್ಯೂಸ್ ಕುಡಿದೆ. ಇನ್ನು ಏನಪ್ಪ ಅದು ಮರ್ತೋಯ್ತು. <laughs> ಬೆಳಗ್ಗೆ ನಾಷ್ಟಕ್ಕೋಸ್ಕರ ಸೋಯಾ ಚಂಕ್ಸ್ ಇರುತ್ತಲ್ವ, ಸೋಯಾಬೀನ್ ಅಂತೀವಿ, ಸೋಯಾ ಚಂಕ್ಸ್ ಅಂತೀವಿ. ಸೋಯಾಬೀನ್ ಚಿಕ್ಕ ಚಿಕ್ಕದು ತೊಗೊಬಂದಿದ್ದೆ, ಅದ್ರ ಕರಿ ಮಾಡ್ತಿದ್ದೀನಿ, ಚಟ್ನಿ ಕೂಡ ಮಾಡಿದ್ದೀನಿ ವಿತ್ ದೋಸೆ. 3 ಐಟಮ್ ಮಾಡ್ತಾಯಿದ್ದೀನಿ. ಅದೇನಾಗೋಯ್ತು ಅಂತಂದರೆ ಬೆಳಗ್ಗೆ ಸ್ವಲ್ಪ ಯಾಕೋ ಲೇಟ್ ನೈಟ್, ರಾತ್ರಿ ಒಂದು ಹೊತ್ತಲ್ಲಿ ಎಚ್ಚರ ಆಗೋಯ್ತು, ಮತ್ತು ನಿದ್ದೆ ಮಾಡೋಣ ಅಂದರೆ ನಿದ್ದೆನೇ ಬಂದಿಲ್ಲ. ಸೊ ಹಂಗಾಗಿ ಏನಾಗೋಯ್ತು, ಯಾವಾಗಲೂ 6:30 ಒಳಗಡೆನೇ ಎದ್ದು ಬಿಡೋಳು, 7 ಆದರೂ ಎದ್ದೇಳಿಲ್ಲ. ಇನ್ನು 7 ಎದ್ದು ವಾಶ್ರೂಮ್ಗೆ ಹೋಗಿ ಬಂದು ನೋಡೋ ಅಷ್ಟರೊಳಗೆ 7:30 ಆಗೋಗಿತ್ತು. ಸೊ ಇನ್ನು ಎದ್ದೋಳೆ ಬಿದ್ದೋಳೆ ಎದ್ದು ಬಿದ್ದು ಎದ್ದು ಬಿದ್ದು ಅಡುಗೆ ಕೆಲಸ ಎಲ್ಲ ಮಾಡೋ ಆ ರಭಸದಲ್ಲಿ ಏನಾಯಿತು, ಬೆಳಗ್ಗೆ ಎದ್ದಿದ ತಕ್ಷಣವೇ ಖಾಲಿ ಹೊಟ್ಟೆಲಿ ಜ್ಯೂಸ್ ಕುಡಿಯೋಣ ಅಂತ ಅಂದ್ಕೊಂಡಿದ್ವಲ್ಲ, ಎದ್ದಿದ ತಕ್ಷಣವೇ ಏನು ಮಾಡಿದೆ, ಜ್ಯೂಸ್ ಮಾಡ್ದವಳೆ ಮಾಡ್ದವಳು ಆ ವೆಯ್ಟ್, ಆ ಟೆನ್ಷನ್ಗೆ <laughs> ಫ್ರಸ್ಟ್ರೇಷನ್ಗೆ ಏನಾಗೋಯ್ತು, ವೆಯ್ಟ್ ಚೆಕ್ ಮಾಡ್ಕೊಂಡಿದ್ದೀನಾ ಇಲ್ವಾ ಅನ್ನೋದು ಕೂಡ ಜ್ಞಾನ ಇಲ್ದಿರ ಜ್ಯೂಸ್ ಕುಡಿದ್ಬಿಟ್ಟೆ ಸ್ನೇಹಿತರೆ. ಅರ್ಧ ಕುಡ್ದಾದ್ಮೇಲೆ ಅಯ್ಯೋ ನಾನು ಇವತ್ತು ವೆಯ್ಟ್ ಚೆಕ್ ಮಾಡ್ಕೊಂಡಿಲ್ವಲ್ಲ ಅಂತ ನನಗೆ 7:30 ಮೊಬೈಲಲ್ಲಿ ಟೈಮ್ ನೋಡೋಷ್ಟ್ರೊಳಗೆ ಒಂಥರ ಟೆನ್ಷನ್ ಟೆನ್ಷನ್ ಆಗೋಯ್ತು. ಸೊ ಹಂಗಾಗಿನೇ ಏನು ಮಾಡಿದೆ, ಅಡುಗೆ ಬೇಗ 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 ಮಾಡ್ಕೋಬೇಕು ಅಂತ ಏನು ಮಾಡ್ತಿದ್ದೆ, ಒಂದು ಕಡೆ ಅದಕ್ಕೂ ಇದಕ್ಕೂ ಅನ್ನೋ ಇದರಲ್ಲಿ ಕುಡಿದ್ಬಿಟ್ಟೆ. ನನಗೆ ಗೊತ್ತಿರೋ ಪ್ರಕಾರ ನೆನ್ನೆ ಎಲ್ಲ ಸ್ವಲ್ಪ ಅದು ಇದು ತಿಂದಿದ್ದೀನಿ, ಏನು ಹೇಳಿ ಕಚೋಡಿ ಅಂತೆ ಅದು ಇದು ಅಂತ. It's okay, normal weight ಇರ್ಬೋದು, ಇಲ್ಲ ನಾಳೆ ನೋಡೋಣ 2 ಡೇಸ್ದು ಸೇರಿಸಿ ಎಷ್ಟು ಕಡಿಮೆ ಆಗಿರ್ತೀನಿ ಏನು ಅಂತ ಅಂದ್ಬಿಟ್ಟು. ಅದರಲ್ಲಿ ಇವತ್ತು ಕೂಡ ನನ್ನ ಫ್ರೆಂಡ್ ಇದ್ದಾರಲ್ಲ ಶರು, ಸಣ್ಣ ಒಂದು ಸ್ವಲ್ಪ ಕೊಟ್ಟಿದ್ದರು. ಮ್ಯಾಂಗೋ ಮನೇಲಿ ಬೇರೆ ಇದೆಯಾ, ಮ್ಯಾಂಗೋ ಇದ್ದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ ನಾನೊಂದು 2 ತಿಂದ್ಬಿಟ್ಟಿದ್ದೀನಿ. ಅಂದರೆ ಈವ್ನಿಂಗ್ ಸ್ನ್ಯಾಕ್ ಟೈಮ್ಗೆ ಒಂದು 2 ಮ್ಯಾಂಗೋ ತೊಗೊಂಡಿದ್ದೀನಿ. ಹಾಗಾಗಿ ನೋಡೋಣ ಅಂದ್ಕೊಂಡಿದ್ದೀನಿ, ಹೆಂಗಾಗುತ್ತೋ ಏನೋ ಗೊತ್ತಿಲ್ಲ ವೆಯ್ಟು, ನಾಳೆ ನೋಡೋಣ. ನನಗೇನು 69.700 ಇದ್ವಲ್ವ, ಅದಕ್ಕಿಂತ ಸ್ವಲ್ಪ ಒಂದು 100-200 ಗ್ರಾಮ್ ಅಂತೂ ಪಕ್ಕ ಕಡಿಮೆ ಆಗಿರ್ತೀನಿ ಅಂತ ಅಂದ್ಕೊತಾ ಇದ್ದೀನಿ. ನಾಳೆ ನೋಡೋಣ. ಇನ್ನು ಬ್ರೇಕ್ಫಾಸ್ಟ್ಗೆ ನೋಡಿದ್ರಲ್ವ, ಈ ದೋಸೆ ತುಂಬ ಒಳ್ಳೆಯದು, ತುಂಬಾ ಆರೋಗ್ಯಕ್ಕೆ ಒಳ್ಳೇದಂತಲೇ ಹೇಳ್ತಾ ಇರ್ತೀನಿ. ಸೊ ಹಾಗಾಗಿ ಇನ್ನು ನೈಟ್ ಡಿನ್ನರು ಎಷ್ಟೊತ್ತಿಗೆ ತೊಗೋಬೇಕು, ನೀವು ನೈಟ್ ಡಿನ್ನರ್ ತೊಗೊಳಲ್ವಾ ಅಂತ ತುಂಬ ಜನ ಕೇಳಿದ್ದೀರ. ಯಾರು ಹೇಳಿದ್ದು ನಾನು ನೈಟ್ ಡಿನ್ನರ್ ತಿನ್ನಲ್ಲ ಅಂತ? ನಾನು ಯಾವಾಗ್ಲೂ 6 ಗಂಟೆಗೆ ಪಕ್ಕಾ ಬೆಲ್ಲೊಡ್ದಂಗೆ ಏನಿದ್ರೆ ಅದು ಅದರಲ್ಲಿ ಲೈಟ್ ಫುಡ್ಡು ತೊಗೊತೀನಿ. ಒಂದೊಂದು ಸಲ ಒಂದು ಎರಡೇ ಎರಡು ಪಪಾಯ ಪೀಸ್ ತಿಂದು ಸುಮ್ಮನೆ ಆಗ್ತೀನಿ. ಈಗ ಒಂದು ಮಾವಿನ ಹಣ್ಣು ಇತ್ತಲ್ವ, ಒಂದು ಮಾವಿನ ಹಣ್ಣು ತಿಂದು ಸುಮ್ಮನೆ ಆಗ್ತೀನಿ. ನೈಟು ನೀವು ಆದಷ್ಟು ಲೈಟ್ ಫುಡ್ಡು, ನಿಮ್ಮ ಯಾವ ಥರದ ಫುಡ್ಡುಸ್ ತೊಗೋಬೇಕು ಅಂತ ಕೂಡ ಹೇಳ್ತೀನಿ. ಏನಕ್ಕೆ ನಾವು ಲೈಟಾಗಿ ತೊಗೋಬೇಕು, ಯಾಕೆ 6 ಗಂಟೆ ಒಳಗಡೆನೇ ತೊಗೋಬೇಕು, ಅಥವಾ ನಿಮ್ಗೆ 6 ಗಂಟೆಗೆ ಆಗಿಲ್ಲ ಅಂದರೆ ಲಾಸ್ಟ್ ಆ್ಯಂಡ್ ಲಾಸ್ಟ್ 7 ಗಂಟೆ ಒಳಗಡೆ ಆದ್ರೂ ನಿಮ್ಮ ಒಂದು ರಾತ್ರಿ ಊಟನ ಕಂಪ್ಲೀಟ್ ಮಾಡಿರಬೇಕು. ಏನಕ್ಕೆ ಕಂಪ್ಲೀಟ್ ಮಾಡಿರಬೇಕು ಅಂತಂದರೆ, ನಮ್ಮ ಊಟ ತಿಂತೀವಲ್ವ, ನೈಟ್ ಊಟ ತಿಂದ ಮೇಲೆ ಕನಿಷ್ಠ ಪಕ್ಷ ಒಂದು 2ರಿಂದ 3 ಅವರ್ ಗ್ಯಾಪ್ ಇರಬೇಕು. ನಾವು ಊಟ ಮಾಡಿರೋ ಟೈಮ್ಗೂ ನಾವು ಮಲಗೋ ಟೈಮ್ಗೂ 3 ಅವರ್ ಗ್ಯಾಪ್ ಇತ್ತು ಅಂತಂದರೆ ನಾವು ತಿಂದಿರೋ ಊಟ ಕೆಲಸಗಳ ಮಧ್ಯೆ ಏನೋ ಒಂದು ಮುಕ್ಕಾಲು ಭಾಗ ಖಾಲಿ ಆಗೇ ಆಗಿರುತ್ತೆ, ಕ್ಯಾಲೋರೀಸ್ ಬರ್ನ್ ಆಗಿರುತ್ತೆ, ಊಟ ಅನ್ನೋದು ಮುಕ್ಕಾಲು ಭಾಗ ಜೀರ್ಣ ಆಗಿರುತ್ತೆ, ಓಕೆನಾ? ಹಾಗಾಗಿ ಅದೇನಾಗುತ್ತೆ, ಮಲಗಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಇರೋ ಫುಡ್ಡನ್ನು ಇದು ಮಾಡಿದ್ರು ಕೂಡ ಆಮೇಲೆ ಬಾಡಿಯಲ್ಲಿರುವಂತಹ ಫ್ಯಾಟ್ನ ಕರಗಿಸೋಕ್ಕೆ ಪ್ರಯತ್ನ ಪಡುತ್ತೆ. ಹಾಗಾಗಿನೇ ನಮಗೆ ನೋಡಿ ಡೈಲಿ ನೀವು ಬೇಕಾದರೆ ನೋಡಿರಿ, ಸುಮಾರು ಜನ ಅಕ್ಕ ವೆಯ್ಟ್ ಕಡಿಮೆ ಆಗ್ತಿಲ್ಲ ಕಡಿಮೆ ಆಗ್ತಿಲ್ಲ ಅಂತ ಸುಮಾರು ಜನ 8 ಗಂಟೆಗೆ ತಿನ್ನೋದು, 8:30ಗೆ ತಿನ್ನೋದು, ಮತ್ತು ಬೆಳಗ್ಗೆ ಬೇಗ ತಿನ್ನೋದು, ಆ ಥರ ಎಲ್ಲ ಇರುತ್ತೆ. ಲೇಟ್ ನೈಟ್ ಯಾರೆಲ್ಲ ಊಟ ಮಾಡ್ತೀರೋ ಅವ್ರಿಗೆ ಅದಕ್ಕೆ ಆದಷ್ಟು ಬೇಗ ವೆಯ್ಟ್ ಲಾಸ್ ಅನ್ನೋದು ಆಗಲ್ಲ. ಇನ್ನೊಂದು ಲೇಟ್ ನೈಟ್ ಸ್ಲೀಪಿಂಗ್, ಅಂದರೆ late night dinner late night sleep ಮಾಡಿದ್ರು ಕೂಡ ನಿಮಗೆ ವೆಯ್ಟ್ ಲಾಸ್ ಅನ್ನೋದು ಖಂಡಿತವಾಗ್ಲೂ ಆಗಲ್ಲ. ಇಲ್ಲ ಒಂದೇ ವೆಯ್ಟ್ ಬ್ಯಾಲೆನ್ಸ್ ಆಗುತ್ತೆ, ಇಲ್ಲ 100 ಗ್ರಾಮ್ 200 ಗ್ರಾಮ್ ಹೆಚ್ಚಾಗ್ತೀರಾ ಕಡಿಮೆ ಆಗ್ತೀರಾ, ಅದೇ ಥರ ಇರುತ್ತೆ ಹೊರತು ಅದನ್ನು ನೀವು ತಪ್ಪರ್ಥ ಮಾಡ್ಕೊಂಡಿರ್ತೀರ, ವೆಯ್ಟ್ ಸ್ಟ್ರಕ್ ಆಗಿದೆ ನನಗೆ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂತ. ನೀವು ಖಂಡಿತವಾಗ್ಲೂ ಫಾಲೋ ಮಾಡಿ ನೋಡಿ. ಕರೆಕ್ಟಾಗಿ 7 ಗಂಟೆ, ನಾನಂತೂ 6 ಗಂಟೆಗೆ, ನನಗೆ ಅದು ಕಂಫರ್ಟ್ ಇದೆ, ನಾನು ಮನೇಲಿರೋದ್ರಿಂದ ಹೇಳ್ತಾ ಇದ್ದೀನಿ. ಯಾರೆಲ್ಲ 6 ಗಂಟೆಗೆ ತಿಂದು ಮುಗಿಸೋಕ್ಕಾಗುತ್ತೋ ದಯವಿಟ್ಟು 6 ಗಂಟೆಗೆ ತಿಂದು ನೋಡಿ ನೀವು, ಆಮೇಲೆ ನೀವೇ ಹೇಳ್ತೀರಾ ರಿಸಲ್ಟ್ ಏನು ಸೂಪರಾಗಿದೆ ಅಂತ. 6 ಗಂಟೆಗೆ ತಿಂದರೆ ಕನಿಷ್ಠ ಪಕ್ಷ ನಾವು ಮಲಗೋದು 10 ಗಂಟೆಗೆ ಅಂದರೆ 4 ಅವರ್ ಗ್ಯಾಪ್ ಇರುತ್ತೆ. 7, 8, 9, 10, 4 ಅವರಲ್ಲಿ ನಾವು ತಿಂದಿರೋ ಫುಡ್ಡೆಲ್ಲ ಫುಲ್ ಆ್ಯಂಡ್ ಫುಲ್ ಖಾಲಿಯಾಗೋಗಿರುತ್ತೆ. ಅದಾದಮೇಲೆ ನಮಗೆ ಫ್ಯಾಟ್ ಬರ್ನಿಂಗ್ ಅನ್ನೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ದಯವಿಟ್ಟು ಈ ಒಂದು ರೂಲ್ಸ್ನ ನೀವು ಡಯಟಲ್ಲಿ ಫಾಲೋ ಮಾಡಲೇಬೇಕಾಗುತ್ತೆ, ಓಕೆನಾ? ಇನ್ನು ನಾನು ಬೆಳಗ್ಗೆನೇ ವರ್ಕೌಟ್ ಮುಗಿಸಿದ ನಂತರ ಒಂದು 2 ಮೊಟ್ಟೆ ತೊಗೊಂಡೆ, ಅದರಿಂದನೇ 1 ಅವರ್ ಬಿಟ್ಟು ಮಧ್ಯಾಹ್ನ ಲಂಚು ಕೂಡ ಬೇಗ ತಿಂದ್ಬಿಟ್ಟೆ. ಅದೇ ಹೇಳಿದ್ನಲ್ಲ, ಇವತ್ತು ಯಾಕೋ ಸ್ವಲ್ಪ ಹಂಗೆ ಹಿಂಗೆ ಹೋಗಿದೆ, ಆದರೂ ನೋ ಪ್ರಾಬ್ಲಮ್, ನನಗಂತೂ ಹೋಪ್ ಇದೆ ಒಳ್ಳೆ ರಿಸಲ್ಟೇ ಸಿಗ್ಬೋದು ನಾಳೆ ಅಂತ ಅಂದ್ಬಿಟ್ಟು. ಇನ್ನು ಮೀಶೋದಲ್ಲಿ ಒಂದು ಇದು ತರಿಸಿದ್ದೆ, ಡಬ್ಬುಗಳೆಲ್ಲ ತುಂಬ ಅಂದರೆ ತುಂಬ ಇದಾಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು, ಇನ್ನು ಹೆಂಗೂ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ ಅಲ್ವಾ, ಆ ಟೈಮಲ್ಲಿ ಸ್ಟಾಕ್ ಇಲ್ಲ ಅದು ಇದು ಅಂತಾರೆ ಅಂತ ಅಂದ್ಬಿಟ್ಟು ನಾನೀಗ ಒಂದು 3-4-5 ಡೇಸ್ ಮುಂಚೆನೇ ಬುಕ್ ಮಾಡಿದ್ದೆ ಪ್ಲಾಸ್ಟಿಕ್ ಡಬ್ಬಗಳು. ಆಮೇಲೆ ಯಾರು ಕಮೆಂಟ್ ಮಾಡಬೇಡಿ, ನನಗೆ ಅದು ಕಂಫರ್ಟ್ ಅನಿಸುತ್ತೆ ಸ್ನೇಹಿತರೆ. ಸುಮಾರು ವರ್ಷದಿಂದ ಯೂಸ್ ಮಾಡಿಬಿಟ್ಟಿದ್ದೀನಿ. ನಮಗೆ ಎಷ್ಟೇ ಗಾಜಿನ ಜಾರುಗಳು, ಎಷ್ಟೇ ಇದು ಸ್ಟೀಲ್ ಬಾಕ್ಸುಗಳನ್ನ ಯೂಸ್ ಮಾಡಬೇಕು ಅನ್ಸಿದ್ರು ಕೂಡ ನನಗೆ ಪ್ಲಾಸ್ಟಿಕ್ಕಲ್ಲಿ ಹಾಕಿ ಹಾಕಿ ರೂಢಿ ಆಗಿಬಿಟ್ಟಿದೆ. ದಯವಿಟ್ಟು ಯಾರೂ ಬೈಕೋಬೇಡಿ. ಸುಮಾರು ವರ್ಷದಿಂದ ಅದು ಸ್ಟೋರ್ ಮಾಡಿಟ್ಕೊತೀನಿ, ಹಾಗಾಗಿನೇ ನನಗೆ ಅದೇ ಕಂಫರ್ಟ್ ಅನಿಸುತ್ತೆ. ಹಾಗಾಗಿನೇ ನಾನು ಕೆಲವೊಂದು ಸಲ ಹೇಳಲ್ವಾ, ಸಾಮಾನ್ಯವಾಗಿ ಮೀಶೋದಲ್ಲಿ ಅಂದರೆ ಇದೊಂದೇ ಆ್ಯಪ್ ಅಂತಲ್ಲ, ಇದರಲ್ಲಿ ತೋರಿಸೋವಾಗ ದೊಡ್ಡ ದೊಡ್ಡದಾಗಿರುತ್ತೆ ಬಾಕ್ಸಸ್ಸು. ತೀರಾ ಮನೆಗೆ ಬಂದು ನೋಡಿದ್ಮೇಲೆ ನೋಡಿ ಎಷ್ಟೆಷ್ಟು ಚಿಕ್ಕದಾಗಿದೆ. ಚಿಕ್ಕದಂದರೆ 1 kg ಅಂತೂ ಪಕ್ಕ ಹಿಡಿಯುತ್ತೆ. ನನಗೇನು ಅಷ್ಟೊಂದು ಬೇಜಾರು ಆಗಿಲ್ಲ, ಆದರೆ ಒಂದೇ ಒಂದು ಮುಚ್ಚಳ ಒಡೆದೋಗ್ಬಿಟ್ಟಿದೆ ನೋಡಿ. ಸೊ ಅದು ನೋಡಿ ತುಂಬ ಬೇಜಾರಾಯಿತು. ಪರವಾಗಿಲ್ಲ, ಅದನ್ನೇನಾದರೂ ಸ್ವಲ್ಪ ನಮ್ಮ ಮನೆಯವ್ರು ಕೊಟ್ಟರೆ ರೆಡಿ ಮಾಡಿಕೊಡ್ತಾರೆ. ರಿಟರ್ನ್ ಹಾಕೋದು ಮತ್ತು ಹ್ಞೂ ಅನ್ನೋದು ಯಾಕೆ ಅಂತಂದ್ಬಿಟ್ಟು.
ಇದು ಮಾಡಿದ್ದೀನಿ. ನೋಡೋಣ, ಅವ್ರು ಬಂದಮೇಲೆ ಬೇಕಾದರೆ ರಿಟರ್ನ್ಗೆ ಹಾಕಿದ್ರೆ ಏನಾದರೂ ಇದು ಮಾಡ್ತಾರೆ, ಇಲ್ಲ ಅದೊಂದೇ ಮುಚ್ಚಳ ಅಲ್ವಾ ರೆಡಿ ಮಾಡಿ ಇದು ಮಾಡ್ಕೊಳ್ಳೋದು ಹೆಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ನೋಡಿ. ಇದು ನಾನು ನಿಮ್ಗೆ ವೀಡಿಯೋದಲ್ಲಿ ನೋಡೋದಕ್ಕೂ ಸ್ವಲ್ಪ ದೊಡ್ಡದಾಗೆ ಕಾಣಿಸುತ್ತೆ, ಬಟ್ ನನ್ನ ಒಂದು ಬೆರಳುಗಳೇನಿದೆ ಎರಡು ಬೆರಳು ಅಷ್ಟೇ ಇದೆ ಡಬ್ಬ. 1 kg ಪಕ್ಕ ಇಡಿಸುತ್ತೆ ಸ್ನೇಹಿತರೆ. ನಾನು ಒಂದೊಂದು kgನೇ ಹಾಕೋದು, ಏನಾದರೂ ಡಬ್ಬಗಳಲ್ಲಿ ಸ್ಟೋರ್ ಮಾಡಿಟ್ಕೋಬೇಕಾದ್ರೆ ಅಷ್ಟಷ್ಟೇ ಅಲ್ವಾ ಸಾಕು ಅಂತ. 12 ಬಾಕ್ಸಸ್ ಬಂದ್ಬಿಟ್ಟು ಆಫರಲ್ಲಿ ನನಗೆ 286 296 ಜ್ಞಾಪಕ ಇಲ್ಲ. ಆದಷ್ಟು ಪ್ರೈಸ್ ಇಲ್ಲ ನೋಡ್ಬಿಟ್ಟು ಹಾಕ್ತೀನಿ, ನೋಡಿ ಹಾಕ್ತೀನಿ, ಇಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಏನಾದರೂ ಹೇಳ್ಬೋದು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಕೇಳಿ, ಪ್ರೈಸ್ ಹೇಳ್ತೀನಿ, ಇಲ್ಲಾಂದರೆ ಇಲ್ಲ. ಒಟ್ನಲ್ಲಿ 300 ಒಳಗಡೆನೆ. ಆ್ಯಕ್ಚುಲಿ 356 ಏನೋ ಇದ್ದಿದ್ದು 12 ಬಾಕ್ಸ್ಗೆ. 296 240 ಅಥವಾ 286 ಏನೋ ಅಂದ್ಕೊತೀನಿ ಪ್ರೈಸು. ಅಷ್ಟಕ್ಕೆ ಸಿಕ್ತು, ಚೆನ್ನಾಗಿದೆ. ಇನ್ನು ಊಟದ ಬಗ್ಗೆ ಹೇಳಿದ್ನಲ್ವ, ಸೊ ಹಾಗಾಗಿನೇ ನೀವು ಆದಷ್ಟು ಬೇಗ ಊಟನ ಮುಗಿಸ್ಕೊಳ್ಳಿ. ದಯವಿಟ್ಟು ನೀವು ಅಷ್ಟು ಬೇಗ ತಿಂದಿದ್ದೆ ಆದರೆ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗೋದಂತೂ ಗ್ಯಾರಂಟಿ. ಇನ್ನು ಫುಡ್ಸ್ ಯಾವುದೆಲ್ಲ ತಿನ್ಬೋದು ಅಂತಂದರೆ, ನೀವು ತುಂಬ ಹೊಟ್ಟೆ ಹಸಿವನ್ನ ತಡೆಯೋಕ್ಕಾಗಲ್ಲ ಅಕ್ಕ, 2 ಪಪ್ಪಾಯ ತಿಂದು ಹೆಂಗಿರೋದು, ಎರಡೇ ಎರಡು ಬನಾನ ಕೂಡ ಜಾಸ್ತಿ ತಿನ್ನಬಾರ್ದು, ಸಾರಿ, ಎರಡೇ ಎರಡು ಪಪ್ಪಾಯ ಪೀಸ್ ತಿನ್ನೋಕ್ಕಾಗಲ್ಲ. ಇಲ್ಲ ಅಂತಂದರೆ ನಾನು ಒಂದು ಚೇಪೆಕಾಯಿ 2 ಚೇಪೆಕಾಯಿ ಇದ್ರೂ ತಿಂದು ಸುಮ್ಮನೆ ಆಗಿಬಿಡ್ತೀನಿ, ಓಕೆನಾ. ಮತ್ತು ಏನು ಮಾಡ್ತೀನಿ ಅಂತಂದರೆ, ಈಗ ಬೆಳಗ್ಗೆ ಈಗಿದೆ ದೋಸೆ ಇದೆ ಅಂದ್ಕೊಳ್ರಿ, ಇಲ್ಲಿ 2 ತೊಗೊಳ್ಳೋಣ ಅಂದ್ಕೊಳ್ತೀನಿ. ಇವತ್ತು ಒಂದೇ ತೊಗೊತಾ ಇದ್ದೀನಿ, ಯಾಕಂತಂದರೆ ಆಲ್ರೆಡಿ ಎಗ್ಸ್ ತಿಂದಿದ್ನಲ್ವ. ಒಂದು ದೋಸೆ, ಒಂದಷ್ಟು ಸೋಯಾ ಚಂಕ್ಸು, ಚಟ್ನಿ. ಇದೇ ತುಂಬ ಪ್ರೋಟೀನು ಮತ್ತು ಕ್ಯಾಲೋರೀಸು ಕೂಡ ಜಾಸ್ತಿ ಇರುತ್ತೆ. ಇಷ್ಟು ಚಟ್ನಿಗೆ ಏನಿಲ್ಲ ಅಂದರೂ ಒಂದು 100 ಕ್ಯಾಲೋರಿ ಇರುತ್ತೆ, ಕಡಲೆ ಬೀಜದ್ದು ಕ್ಯಾಲೋರಿ ಜಾಸ್ತಿ ಇರುತ್ತೆ. ಸೊ ಹಂಗಾಗಿನೇ ಈಗ ಬೆಳಗ್ಗೆ 2 ದೋಸೆ ತೊಗೊಂಡಿರ್ತೀವಿ, ಅದೇ ಹಿಟ್ಟು ಅದೇ ಗೊಜ್ಜು ಇತ್ತು. ಇವಾಗ ನೀವೇನಾದರೂ ಗೊಜ್ಜು ಸಾಂಬಾರು ಏನಾದರೂ ಮಾಡ್ಕೊಂಡಿರ್ತೀರಾ ಅಂತಂದರೆ, ನಮಗೆ ಮಾಡ್ಕೊಳ್ಳೋಕೆ ಪೇಷನ್ಸ್ ಇಲ್ಲ ಅಂದರೆ ನೀವೇನು ಮಾಡಬೇಕು ಅಂತಂದರೆ, ಬೆಳಗ್ಗೆ 2 ತೊಗೊಂಡಿರ್ತೀರಾ, ಇಲ್ಲಿ ಒಂದೇ ಒಂದು ತೊಗೊಳ್ಳಿ. ಒಂದೇ ಒಂದು ತೊಗೊಂಡು ಸ್ವಲ್ಪ ಸ್ವಲ್ಪ ಬೆಳಗ್ಗೆ ಎಷ್ಟು ಸಾಂಬಾರು ತೊಗೊಂಡಿರ್ತೀರೋ ಅದರಲ್ಲಿ ಅರ್ಧ, ಅಂದರೆ ಬೆಳಗ್ಗೆ ತಿಂದಿರೋ ಫುಡ್ಡಲ್ಲಿ ಅರ್ಧ ಫುಡ್ನ ಕಮ್ಮಿ ಮಾಡಿ, ಓಕೆನಾ. ಇನ್ನು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಯಾವಾಗಲೂ ಯಥೇಚ್ಛವಾಗಿ ಪಪ್ಪಾಯ ತಿನ್ನೋಕ್ಕೆ ಇದು ಮಾಡ್ತೀನಿ. ಪಪ್ಪಾಯ, ಚೇಪೆಕಾಯಿ, ಇಲ್ಲ ಅಂತಂದರೆ ಒಂದು ಸ್ವಲ್ಪ ಲೈಟಾಗಿ ಏನಾದರೂ ಸ್ಮೂತಿ ಥರ ಏನಾದರೂ ತೊಗೋಬೋದು ಆದಷ್ಟು. ನಾನು ನೋಡಿ ನೆನ್ನೆ ಮಾವಿನಕಾಯಿ ತಿಂದೆ ಸುಮ್ಮನೆ ಆದೆ ಅಷ್ಟೇ. ಇಲ್ಲ ಅಂತಂದರೆ ಸ್ವಲ್ಪ ಚಿಯಾ ಸೀಡ್ಸ್ ವಾಟ್ರು ತೊಗೊಳ್ಬೋದು. ತೊಗೊಂಡು ಅದ್ರ ಜೊತೆಗೆ ಏನಾದರೂ ಸ್ವಲ್ಪ ಸ್ನ್ಯಾಕ್ ಥರ ಹೆಲ್ದಿ ವೇಯಲ್ಲಿ ಸಲಾಡ್ಸ್ ತೊಗೋಬೋದು, ವೆಜಿಟೇಬಲ್ ಸಲಾಡ್ಸು, ಅದಾದಮೇಲೆ ಮೊಳಕೆ ಕಾಳಿನ ಸಲಾಡ್ಸು, ವೆಜಿಟೇಬಲ್ಸ್ ಎಲ್ಲ ಇತ್ತು ಅಂತಂದರೆ ಒಗ್ಗರಣೆ ಹಾಕ್ಕೊಂಡು ಬುರ್ಜಿ ಥರ, ಎಗ್ ಬುರ್ಜಿ ಥರ, ಆ ಥರ ಅಷ್ಟಷ್ಟೇ. ಅಂದರೆ ಕ್ವಾಂಟಿಟಿ ನೋಡಿಕೊಂಡು ಆದಷ್ಟು ಕಡಿಮೆ ತೊಗೊಳ್ಳಿ ನೈಟ್ ಹೊತ್ತು.
ಬರ್ತಾ ಬರ್ತಾ ಇನ್ನಷ್ಟು ನನಗೇನೋ ಸದ್ಯಕ್ಕೆ ಜ್ಞಾಪಕನೇ ಬರ್ತಾಯಿಲ್ಲ. ಬರ್ತಾ ಬರ್ತಾ ನಾನು ಫುಡ್ಸ್ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಆದಷ್ಟು ಲೈಟ್ ಫುಡ್ಡು ತೊಗೋಬೇಕು ಸ್ನೇಹಿತರೆ, ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಈವನ್ ಚಪಾತಿ ಕೂಡ ತೊಗೋಬೋದು, ಅದು ಆದಷ್ಟು ಸ್ವಲ್ಪ ಕಡಿಮೆ. ಈಗ ಬೆಳಗ್ಗೆ 2 ಚಪಾತಿ ತೊಗೊಂಡಿರ್ತೀರ, ರಾತ್ರಿ ತಿನ್ನಬೇಕಾದ್ರೆ ಒಂದೇ ಒಂದು ಚಪಾತಿ ಆರ್ ಪುಲ್ಕ ತೊಗೋಬಹುದು, ಓಕೆನಾ? ಅಷ್ಟೇ, ಎಲ್ಲ ಥರದ ಫುಡ್ಡು ತಿನ್ಬೋದು. ನಾನು ಸ್ವಲ್ಪ ರೈಸು ಸ್ವೀಟು ಅವಾಯ್ಡ್ ಮಾಡಿದ್ದೀನಿ ನನ್ನ ಡಯಟಲ್ಲಿ. ನೀವು ಕೂಡ ಅವಾಯ್ಡ್ ಮಾಡಿ ನೋಡಿ, ತುಂಬ ಒಳ್ಳೆ ರಿಸಲ್ಟ್ ಅನ್ನೋದು ಖಂಡಿತವಾಗ್ಲೂ ಸಿಗುತ್ತೆ. ಇನ್ನು ನೋಡಿ, ನನ್ನ ನೈಟ್ ಡಿನ್ನರ್ಗೆ ಬಂದುಬಿಟ್ಟು ಒಂದು 2ರಿಂದ 3 ಪೀಸ್ ಪಪಾಯ ತೊಗೊಂಡು ತಿಂದ್ಬಿಟ್ಟು ಸುಮ್ಮನೆ ಆಗ್ತೀನಿ. ಇದಾದಮೇಲೆ ಕರೆಕ್ಟಾಗಿ 9 ಗಂಟೆಗೆ ವಾಕಿಂಗ್ ಹೋಗ್ತೀನಿ. ಒಂದೊಂದು ದಿನ 10, ಒಂದೊಂದು ದಿನ 10:30ವರೆಗೂ ಮಾಡ್ತೀನಿ. ಇತ್ತೀಚೆಗಂತೂ ಕಂಪಲ್ಸರಿ 1.5 ಅವರು ವಾಕಿಂಗ್ ಮಾಡ್ತಾಯಿದ್ದೀನಿ. Because ನನ್ನ ಫ್ರೆಂಡ್ ಬರ್ತಿದ್ದಾರೆ ಶರು. ಡೈಲಿ 1.5 ಅವರ್ ಅಂತೂ ಕಂಪಲ್ಸರಿ ವಾಕಿಂಗ್ ಅನ್ನೋದು ಮಿಸ್ಸೇ ಮಾಡ್ತಾಯಿಲ್ಲ. ವಾಕಿಂಗ್ ಜೊತೆಗೆ ಬೆಳಗ್ಗೆ 10:30ರಿಂದ 11 ಗಂಟೆವರೆಗೂ ವರ್ಕೌಟ್ ಮಾಡ್ತಾಯಿದ್ದೀನಿ. ಓಕೆ, ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching.